ಅರ್ಜುನ್ ಸರ್, ಅರ್ಜುನ್ ಸರ್, ಮಂಡ್ಯದ ಮರಿ ರೌಡಿ ಗಬ್ರುವಾನ್ ಸಾಹೇಬ್ರು ನಿಮ್ಮನ್ನ ನೋಡೋದಕ್ಕೆ ಗ್ಯಾಂಗ್ ಸಮೇತ ನಿಮ್ಮ ಮಟ್ಟಿ ತಗೋ ಬರ್ತಾವ್ರೆ. ಬರ್ಲಿ ಬರ್ಲಿ. ಆಶ್ಚರ್ಯ, ಪರಮಾಶ್ಚರ್ಯ, ಬಹುತ್ ಅಚ್ಚಾ ಹೈ. ಒಬ್ರಂಗೆ ಇನ್ನೊಬ್ರು ಇರೋದು ನಾನು ಹುಟ್ಟುತ್ತಾ ಇವತ್ತಿನ ಗಂಟೆ ಇದೇ ಕಾಲ ಫಸ್ಟ್ ನೋಡ್ತಾ ಇರೋದು. ಓಹೋ, ನೀನೇಯೋ ಮಂಡ್ಯದ ಮರಿ ರೌಡಿ ಗಬ್ರುವಾಹನ? ಆ? ಅವತ್ತು ನೀನು ಬಾರ್ನಲ್ಲಿ ಕುಡಿದ್ಬಿಟ್ಟು ನಮ್ಮ ಹುಡುಗರ ಮುಂದೆ ಏನ್ ಬೊಗಳಿದೆ? ನಿಮ್ಮ ಬಾಸು ನಿಮ್ಮ ಏರಿಯಾಗೆ ಮಾತ್ರ ಬಾಸೆ ಹೊರತು ಇಲ್ಲಾರಿಗೂ ದೊಡ್ಡ ಬಾಸಲ್ಲ ಎಂದು ಬಾಯಿಗೆ ಬಂದಂತೆ ಬೊಗಳಿದೆ ನೀನು. ಇವತ್ತು ಇವತ್ತು ಚಾಕು ಚೂರಿ ಮಚ್ಚು ಕೊಡಿಗಳನ್ನ ತಂದು ನನ್ನ ಕಾಲ್ ತವಕ ಸುರಿದುಬಿಟ್ಟು ಪ್ರಾಣ ಭೀತಿಯಿಂದ ಎದುರುಕೊಂಡು ನಡ್ಕೊಂಡು ನಿಂತಿರೋದು ನೋಡಿದ್ರೆ <laughs> ಪಾಪ ನಂಗೆ ಭಾಳ ಫೀಲಿಂಗ್ ಆಯ್ತದೆ. ಬಾ, ಹೋಗ್ಲಿ, ಹೆದರ್ಕೋಬೇಡ. ನೀನು ನಮ್ಮ ಗ್ಯಾಂಗ್ಗೆ ಸೇರ್ಕೊಂಡು ಹೆಂಗೋ ಎರಡೊತ್ತು ಇಟ್ಟುಣ್ಕೊಳವೆ. ಪ್ರಾಣ ಭೀತಿ? ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ದಾಸಯ್ಯ ನಿನ್ ಗಳಗಂಟಿಗೆ ಎದುರದ ಅಂದಂಗೆ ಯಾವ ಲೋಪರ ನಿನ್ನ ಹತ್ರ ಎದುರ್ಕೊಂಡ್ ಬಂದಿರೋನು. ಯಾವತ್ತೋ ಒಂದಿನ ನಮ್ಮ ಅವನಿಗೆ ಗಣ್ಣಾಗಿದ್ದೆ ಅಂದ್ಬಿಟ್ಟು ಕಾಲ್ ಸಣ್ಣ ಮಾಡ್ಕೊಂಡು ಕರ್ಕೊಂಡೋಗಿ ಬಂತೀನಿ ಬಪ್ಪ. ಎದ್ದು ಬಂದು ನಮ್ಮ ಅವನಿಗೆ ನಿನ್ ಮಕ ತೋರ್ಸವೆ ಬಪ್ಪ. ಅಪ್ಪ ಯಾರಲ್ಲ ನಿಮ್ಮಪ್ಪ? ಕರ್ನಾಟಕ ರಾಜ್ಯದ ಎಲ್ಲ ಬಾರ್ಗಳನ್ನುವೆ ಸರಪ್ ಅಂಗಡಿಗಳನ್ನುವೆ ದುಡ್ಡು ಕೊಡಿದ್ರೆ ಬಿಟ್ಟು ಎಂಡವ ಕುಡ್ಕೊಂಡು ಕುಡ್ಕೊಂಡು ಎಂಡದ ದೊರೆಗಳಿಂದ ಮಹಾಶೂರ, ಸಾರಾಯಿ ಸರ್ದಾರ, ಪ್ಯಾಕೆಟ್ ಪರಮಾತ್ಮ ಅಂತ ಬಿರುದಾಂಕಿತನಾದ ಈ ತಲೆ ಹಿಡ್ಕ. <laughs> ಊ, ಊ, ಕೇಳಿದ್ರಲ್ಲ ಕೇಳಿದ್ರಲ್ಲ ಈ ಅಪ್ಪನ ಗುಟ್ಟ ಮಾತುಗಳನ್ನ? ಎಂಡದ ದೊರೆಗಳಿಂದ ಮಹಾ ಕುಡುಕ ಅಂತ ಬಿರುದಾಂಕಿತನಾದ ನಾನು ಇವರಪ್ಪನಂತೆ. ಯಾಕೆ ಯಾಕಪ್ಪ ಈ ನಗ? ಏನು ಉಕ್ಕಿ ಅರ್ಕ ಬತ್ತಿರ ಪುತ್ರ ವಾತ್ಸಲ್ಯಕ್ಕೋ ಅಥವಾ ಬೀರು ಬ್ರಾಂದಿ ತಂದ್ಕೊಟ್ಬಿಡು ಶರಣಾಗತಿ ಆಗ್ಲಿಲ್ಲ ಅನ್ನೋ ಆಕ್ರೋಶಕ್ಕೋ? ಎರಡಕ್ಕೂ ಅಲ್ಲ, ನೀ ನನ್ನ ಅಪ್ಪ ಅಂದಲ್ಲ ಅದಕ್ಕೆ. ನೀನೇ ನಮ್ಮಪ್ಪ ಅನ್ನೋದು ನೆನ್ನೆ ಅವತಾರ ನಮ್ಮ ಅವನ ಬಾಯಿಂದ ತಿಳಿದ ತಕ್ಷಣ ನಿಂಗೆ ಫೋನ್ ಮಾಡೋಣ ಅಂತ ಅವ್ರಿವ್ರ ಹತ್ರ ನಿಮ್ಮ ಮನೆ ಫೋನ್ ನಂಬರ್ ಇಸ್ಕೊಂಡು ಫೋನ್ ಮಾಡಿದ್ದೆ. ಕಾಪಿ ಮುಂಡತ್ತದೆ ನೀನು ಫೋನ್ ಬಿಲ್ಲು ಕಟ್ತೆ ಫೋನ್ ಡಿಸ್ಕನೆಕ್ಟ್ ಆಗಿರೋದು ಗೊತ್ತಾಗ್ಬಿಟ್ಟು ನಾನೇ ಮುಖಾಮುಖಿ ಭೇಟಿಯಾಗಿ ನಿನ್ನ ಕರ್ಕೊಂಡು ಹೋಗೋಣ ಅಂತ ಆಟೋ ಮಾಡ್ಕೊಂಡು ಬಂದಿದ್ದೀನಿ. ಬಪ್ಪ, ಎದ್ದು ಬಂದು ಮಾನವಾಗಿ ನಮ್ಮ ಅವನಿಗೆ ಮಖ ತೋರಿಸುವೆ ಬಪ್ಪ. ಅವ್ವ <laughs> ಯಾರಲ್ಲ ನಿಮ್ಮವ್ವ? ಏನ್ ಸಿಲ್ಕ್ ಸ್ಮಿತಾನೋ, ಅನುರಾಧನೋ, ಡಿಸ್ಕಸ್ ಅಂತೀನೋ, ಇಲ್ಲ ಜಯಲಲಿತನೋ? ಶಾಂತಂ ಪಾಪಂ ಶಾಂತಂ ಪಾಪಂ. ಅಯ್ಯೋ ನಿನ್ನ ಬಾಯಿ ಸೇದಗೋನೆ, ಬೀರು ಬ್ರಾಂದಿಯಷ್ಟೇ ಪವಿತ್ರವಾಗಿರೋ ನಮ್ಮ ಅವ್ವನ ಅವ್ರಿಗೆಲ್ಲ ಹೋಲಿಸ್ತೇನೋ, ನಿನ್ನ ಸೊಲ್ಲು ಅಡ್ಗೋಗೋನೆ. ಬೀಡಿ, ಸಿಗರೇಟು, ಕೊಲೆ, ಅತ್ಯಾಚಾರನೇ ನಾನು ಉಸಿರು ಅಂತ ತಿಳ್ಕೊಂಡಿದ್ದ ಅಂತ ಕೊತ್ತವಲನ್ ತಮ್ಮನ ಬಾಯಲ್ಲಿ ಇಂಥ ಒಳ್ಳೆ ಮಾತು ಬರಬಾರ್ದು. ರೌಡಿಗಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗೆಲ್ಲಿದ್ದಲ್ಲ? ಏನ್ ಹೇಳಿದ್ಲಪ್ಪ? ರೌಡಿಗಳ ಬಗ್ಗೆ ಮಾತಾಡೋ ಯೋಗ್ಯತೆ ನನಗಿಲ್ವೇ? ಹೋಗ್ಲಿ ಬಿಡಪ್ಪ, ನೀನು ಕುಡಿದು ಕುಡಿದು ಜ್ಞಾನ ಕೆಟ್ಟದಂಗೆ ಆಗ್ಬಿಟ್ಟು ಹಳೇದನ್ನೆಲ್ಲ ಮರ್ತೋಗ್ಬಿಟ್ಟಿದ್ಯಾ. ನಾನೇ ಹೇಳ್ತೀನಿ, ಜ್ಞಾಪಕ ಮಾಡ್ಕಪ್ಪ. ನೀನು 20 ವರ್ಷದ ಕೆಳಗೆ ಟೂರಿಂಗ್ ಚೀಟಿ ನಡೆಸ್ಕೊಂಡು ನಮ್ಮವನ ಗೋವಾಕ್ಕೆ ಟೂರ್ಗೆ ಅಂತ ಕರ್ಕೊಂಡು ಹೋಗಿದ್ದು, ಆ ಗೋವಾ ಸಮುದ್ರ ಮೀನುಗಳನ್ನ ತೋರಿಸ್ತೀನಿ ಅಂತ ನಮ್ಮವನ ಸೈಡ್ ಕರ್ಕೊಂಡು ಹೋಗಿದ್ದು, ನನ್ನ ಜನ್ಮಕ್ಕೆ ಕಾರಣವಾಗಿದ್ದು, ಇದ್ಯಾವುದು ನಿಮ್ಮ ನೆನಪಲ್ಲಿಲ್ವೇ? ನಿಜವಾಗಿದ್ರೆ ತಾನೇ ನೆನಪಲ್ಲಿರೋದು, ಆ? <laughs> ಯಾವ ಗೋವಾ, ಯಾವ ಟೂರಿಂಗ್ ಚೀಟಿ, ಯಾರು ನನ್ನ ಮಗ? 20-30 ವರ್ಷದಿಂದ ಮಾದಪ್ಪನ ಬೆಟ್ಟಲ್ಲಿ ಸೇರ್ಕೊಂಡು ನೂರಾರು ಜನ ಪೊಲೀಸರನ್ನ ಕರುಣೆ ಇಲ್ಲದೆ ಕೊಂದಲ್ಲ ಕಾಡುಗಳ ವೀರಪ್ಪ, ಅವನು ಕಣ ನನ್ನ ಮಗ. ಕೂಡಾಕ ಜೈಲಿನ ಸುರಂಗ ಹೊಡ್ಕೊಂಡು ಪರಾರಿಯಾಗಿ ಇಟಲಿಗೆ ಹೋಗಿ ಸೇರ್ಕೊಂಡಲ್ಲ ಅಂತಾರಾಷ್ಟ್ರೀಯ ಕಳ್ಳ ಚಾರು ಶೋಭರಾಜು, ಅವನು ಕಣ ನನ್ನ ಮಗ.
ಪ್ರಯಾಣಿಕರಿಂದ ತುಂಬಿದಂತಹ ವಿಮಾನವನ್ನು ಅಪಹರಿಸ್ಕೊಂಡು ಹೋಗಿ ಅಫ್ಘಾನಿಸ್ತಾನದ ಕಾಂದಹಾರ್ನಲ್ಲಿ ವಿಮಾನ ಇಳಿಸಿ ನೂರಾರು ಪ್ರಯಾಣಿಕರನ್ನ ಕರುಣೆ ಇಲ್ಲದೆ ಕೊಂದ್ರಲ್ಲ ಅಪಹರಣಕಾರರು, ಅವರು ಕಣೋ ನನ್ನ ಮಕ್ಕಳು. ಮೊದಲೇ ನಾನು ನಿಮ್ಮ ಮಗನೆಂಬ ಸತ್ಯ ತಿಳಿದಿದ್ದರೆ ಕೊಲೆ ಸುಲಿಗೆ ವಿಮಾನ ಅಪಹರಣ ಅಂತ ಆ ನಿನ್ನ ಕಳ್ಳ ಮಕ್ಕಳಂಗೆ ಮಾಡ್ತಾ ಇರಲಿಲ್ಲ ಈ ನಿಮ್ಮ ಮಗ ಗಬ್ರುವಾಹನ. ಇಲ್ಲದಿದ್ದರೆ 48 ದಿವಸಗಳ ಕಾಲ ನಡೆಯುತ್ತಿದ್ದ ಕಾರ್ಗಿಲ್ ಮಹಾಯುದ್ಧವನ್ನು ನಾನೊಬ್ಬನೇ ಪಾಕಿಸ್ತಾನದೊಳಗೆ ನುಗ್ಬಿಟ್ಟು ಅಣುಬಾಂಬ ಹಾಕ್ಬಿಟ್ಟು ಚೆನ್ನಾಗಿರ್ರಿ ಅಂತ ಆಶೀರ್ವಾದ ಮಾಡ್ಬಿಟ್ಟು ಕೇವಲ 8 ನಿಮಿಷದಲ್ಲಿ ಯುದ್ಧನ ಮುಗಿಸಿದಂತ ಈ ನಿಮ್ಮ ಮಗ ಗಬ್ರುವಾಹನ. ಮಾತ್ ಮಾತ್ಕು ನನ್ನ ಮಗ ನನ್ನ ಮಗ ಅಂತ ಯಾಕೋ ಜಮ್ಮ ಕುತ್ಕೊಂಡೆ ಬಿಟ್ಟಿದೆ. ಹೋಗಿ ಪುನಃ ನಿಮ್ಮ ಅವನ್ ಕೇಳು, ನನ್ನ ಹುಟ್ಟಿಸಿದಂತ ಅಪ್ಪ ಯಾರು ತೋರಮಿ ಅವ್ವ ಅಂತ. ಇದೇ ಮಾತನ್ನ ಬೇರೆ ಯಾವನಾರ ಬೋಳಿ ಮಗ ಆಡಿದ್ರೆ ಅವನ ಎದೆ ಮೇಲೆ ಗುದ್ದಿ ಗುದಗಳಿಸ್ಬಿಡ್ತಾ ಇದೆ. ಆದ್ರೆ ನೀನು ಹಿರಿಯವನು, ಸಾಲದಕ್ಕೆ ನಮ್ಮಪ್ಪ ಅನ್ಸ್ಕೊಂಡಿರೋನು, ಅದು ಅಲ್ಲದೆ ಕುಡಿದು ಕುಡಿದು ಸುಂಡೋಗಿರೋನು, ನಾನು ಒಡೆಯುವಂತ ಏಟು ನೀ ತಡ್ಕೊಳಲ್ಲ ಕಣಪ್ಪ. ಆ ಒಂದು ಕಾರಣದಿಂದ ಕೈ ಮುಗಿದು ಬಡ್ಕತೀನಿ ಪಪ್ಪ. ಹಗಲು ರಾತ್ರಿ ಇಟ್ಟು ಸೊಪ್ಪು ಬಿಟ್ಟು ನಮ್ಮವ್ವ ನಿನ್ಗೆ ಅಂತಲೇ ಕೊರಗಿ ಕೊರಗಿ ಸಾಯ್ತಾವಳೆ. ನಮ್ಮ ಅವ್ವನಿಗೆ ನಿನ್ನ ಮಖವ ತೋರಿಸಿ ಪುಣ್ಯ ಕಟ್ಕಪ್ಪ, ನಿನ್ ಕಾಲು ಮುಗಿತೀನಿ. ಛೀ, ದೂರ ಸರಿ, ನಿನ್ನ ಕೈಗಳಿಂದ ನನ್ನ ಕಾಲುಗಳನ್ನು ಮುಟ್ಟಬೇಡ. ನೀನು ನಿಜವಾಗಿ ನನ್ನ ಮಗನೇ ಆಗಿದ್ರೆ ಹಿಂಗೆ ಬರೀ ಕೈಲಿ ಬರದೆ ಬೀಡಿ, ಸಿಗರೇಟು, ಬೀರು, ಬ್ರಾಂದಿಯ ಲಾಟ್ಗಟ್ಲೆ ತಂದು ಕಾಲ್ ತಕ ಸುರಿದ್ಬಿಟ್ಟು ಕಾಲಿಡ್ಕೊಂಡು ಕರಿತಾ ಇದೆ. ಕಪಿ ಮುಂಡತ್ತದೆ ನಾಚಿಕೆ ಇಲ್ದ ಒಂದ್ ಕಟ್ ಬೀಡಿಗೂ ಗತಿಲ್ದ್ರೆ ಬಂದಿರೋದು ನೋಡಿದ್ರೆ ನೀನು ನೀನು ಆ ಜಯಲಲಿತನ ಮಗನೇ ಇರಬೇಕು. ಆ ಜಯಲಲಿತನ ಮಗ ತಲೆ ಮೇಲೆ ಏಟು ಹೊಡೆದು ಸಹಿಸ್ಕೊಳ್ಳಬಲ್ಲೆ, ಮೇಲೊಯ್ತಿರೋ ವಿಮಾನವ ಕೆಳಗೆ ನಿಂತು ನೋಡಬಲ್ಲೆ, 12 ಕಂಡುಗದ ಅಕ್ಕಿಯ ಅನ್ನದ ರಾಶಿಯನ್ನು ಬರಿಗಣ್ಣಿನಲ್ಲೇ ನಿಂತು ನೋಡಬಲ್ಲೆ, ಸತ್ತ ನಾಗರ ಹಾವನ್ನು ಎಡದ ಕೈಯಿಂದ ಎತ್ತಿ ಗರಗರನೆ ತಿರುಗಿಸಿ ಎಸೆಯಬಲ್ಲೆ. ಆದರೆ ನಮ್ಮವ್ವನ ಒಂದು ಮಾತಂದ್ರೂ ನಾನು ಸಹಿಸ್ಕೊಳ್ಳಲ್ಲ. ಏ ಅರ್ಜುನ, ಸುಮ್ ಸುಮ್ಮನೆ ಇದ್ದನ್ನ ಕೆಣಕಿದೆ, ನಿನ್ನ ಸಾವನ್ನ ನಿನ್ನ ಅಟ್ಟಿ ಬಾಗಿಲು ನೀನೇ ತಂದ್ಕೊಂಡಿದೆ. ನಿನ್ನ ನಾಳೆ ಇಷ್ಟೊತ್ತಿಗೆ ಗದತಕ್ಕೆ ನೀರು ಕಟ್ಟಕ್ಕೆ ಬಂದಾಗ ಎಲೆಗುದಿಯ ಎಂಡಲ್ಲಿ ನಿನ್ನ ತಲೆ ಒಡೆದು ಒಳಲಿ ಎಸ್ಬಿಟ್ಟು ಬರಲಿಲ್ಲ ಅಂದ್ರೆ ನಾನೇ ಅಲ್ಲ, ನಾನು ಬರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ನಾಳೆ ಒತ್ತರ ನಮ್ಮ ಅಪ್ಪನ ಒಂದು ಗತಿ ಕಾಣಿಸ್ಬಿಟ್ಟು ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್. ಈ ವಿಡಿಯೋಗೆ ಒಂದು 200 ಆದರೂ ಲೈಕ್ ಕೊಡಿ.